ಹಾಯ್ ಲಹರಿ, ಏನು ಮಾಡ್ತಾ ಇದೀಯಾ?
ಹಂಗ ಫಂಗಿ.
ಹೊಸಂಗಿ ಇಟ್ಕೊಂಡಿದ್ಯಾ? ಯಾರು ಕೊಡಿಸಿದ್ದು? ಲಿಪ್ಪ ಮಚ್ಕೊಂಡಿದ್ಯಾ? ಏನು ಇವತ್ತು ಸ್ಪೆಷಲ್? ಏನು ಇವತ್ತು?
ಕೇಕು.
ಕೇಕು. ಯಾಕಿಂತ ಕೇಕ್ ಕಟ್ ಮಾಡ್ತೀಯಾ?
ತಿನ್ಬಾರ.
ತಿನ್ನಕ್ಕೆ. ಇವತ್ತು ಬರ್ತಡೇ ಯಾರ್ದು?
ಅಂಡು.
ನಿಂದು?
ಹಾ.
ನಿನ್ನ ಬರ್ತಡೇನ ಇವತ್ತು? ಅದಕ್ಕೆ ರೆಡಿ ಆಗಿದ್ಯಾ? ಸೂಪರಾಗಿ ಕಾಣಿಸ್ತಾ ಇದೆಯಾ?
ಮಣಿ.
ಹಾಂ?
ಮಣಿ.
ಏನು?
ಮಣಿ.
ಮಣಿ. ಮಣಿ ಇದೆಯಾ ಗೊಂಬೆಗೆ?
ಮಣಿ ಮಣಿ.
ಮಣಿ ಮಣಿ. ಇವಾಗ ಕೇಕ್ ಕಟ್ ಮಾಡ್ತೀಯಾ?
ಹಾ.
ಮತ್ತೆ ಬರ್ತಡೆಗೆ ನಿನಗೆ ವಿಶ್ ಮಾಡಿದ್ದಾರೆ, ಅವರಿಗೆಲ್ಲ thank you ಹೇಳು.
Thank you.
Thank you.
Bye bye.
Wish ಮಾಡಿದಂತಹ ನಿಮಗೆ Thank you.
ಮಾಡು. ನಮ್ಮನೆ. Thank you.
ಹೀಗೆ ಸಪೋರ್ಟ್ ಮಾಡಿ. ಏನು ಬೇಕಿನ್ನ ನಿಂಗೆ? ಇನ್ನೇನು ಬೇಕು? ಅವನ್ನೆಲ್ಲ ಮುಟ್ಟಂಗಿಲ್ಲಲ್ಲ ಹರಿ? ಅದು ಮುಟ್ಟಂಗಿಲ್ಲ. ಸ್ಟಿಕ್ಕರು, ನೀನು ಸ್ಟಿಕ್ಕರ್ ಇಟ್ಕೊಂಡ್ರೆ 2 ನಿಮಿಷನೂ ನಿನಗೆ ಇರೋದಿಲ್ಲ, ಎಲ್ಲ ಹಾಳು ಮಾಡ್ತೀಯ. ಹಂಗೆ ಇಟ್ಕೊಂತೀಯ? ಗೊಂಬೆ ಗೊಂಬೆ ಥರ ಕಾಣಿಸ್ತಾ ಇದೆಯಾ. ಬಾಯ್ ಮಾಡು.
ಬಾಯ್ ಬಾಯ್.
ಬಾಯ್ ಬಾಯ್. ಇವಾಗ ಕೇಕ್ ಕಟ್ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ.
ಸರಿ.